ಜೋರು ಚಪ್ಪಾಳೆ ತಟ್ಟಿ ಸ್ವಾಗತ ಮಾಡಬೇಕು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆಯ್ತು ಆಯ್ತು ತಗೋರಿ.
ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಮತ್ತು ಸಮಸ್ತ ಬಸವಪರ ಸಂಘಟನೆಗಳು ಸಹಯೋಗದಲ್ಲಿ ಕಳೆದ ಒಂದು ತಿಂಗಳಾದ್ಯಂತ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲಿ ಬಸವ ಸಂಸ್ಕೃತಿಯ ಅಭಿಯಾನವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಿ ಇಂದು ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಸಮಾರೋಪ ಸಮಾರಂಭದ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ತಮ್ಮ ಸಾನ್ನಿಧ್ಯಗಳ ಮಾತುಗಳನ್ನಾಡಿದಂತ ಎಲ್ಲ ಪರಮ ಪೂಜ್ಯ ಶ್ರೀಗಳ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು, ಈ ಕಾರ್ಯಕ್ರಮದಲ್ಲಿ ಅಭಿನಂದನಾ ಗೌರವವನ್ನು ಪಡೆದುಕೊಳ್ಳುತ್ತಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು, ಬಡವರ ಪರವಾಗಿ ರೈತರ ಪರವಾಗಿ ಅಪಾರವಾದಂತಹ ಒಂದು ಕಾಳಜಿಯನ್ನ ಬದ್ಧತೆಯನ್ನು ಹೊಂದಿದಂತ ನಾಯಕರು, ಅದರ ಜೊತೆಗೆ ಅಪಟ ಬಸವ ಅನುಯಾಯಿಗಳು ಆದಂತ ನಮ್ಮ ನಾಡಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ನನ್ನ ಸಚಿವ ಮಿತ್ರರೇ, ಶಾಸಕ ಮಿತ್ರರೇ, ಗಣ್ಯರೇ, ಹಿರಿಯ ಸಾಹಿತಿಗಳೇ, ಸೇರಿದಂತ ಎಲ್ಲ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದಂತೆಲ್ಲ ಬಸವ ಅಭಿಮಾನಿಗಳೇ, ಇಂದು ಬಸವ ಸಂಸ್ಕೃತಿ ಅಭಿಯಾನ ಯಶಸ್ವಿಯಾಗಿ ಪ್ರತಿ ಜಿಲ್ಲೆಗಳಲ್ಲಿ ಅಭಿಯಾನವನ್ನ ನೆರವೇರಿಸಿ ಇವತ್ತು ಇಲ್ಲಿ ಸಮಾರೋಪ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಇವತ್ತು ನಾವು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರನ್ನ ಇವತ್ತು ನಾವು ಗೌರವಿಸ್ತಾ ಇದ್ದೀವಿ. ಯಾಕೆ ನಾವು ಅವ್ರನ್ನ ಗೌರವಿಸ್ತಾ ಇದ್ದೀವಿ? ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಇವತ್ತು ಸಹ ಬಸವಣ್ಣವರ ಭಾವಚಿತ್ರ ಇವತ್ತು ಸಹ ಹಾಕಬೇಕು ಅಂತ ನಿರ್ಣಯ ತಗೊಂಡಂತವ್ರು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಇವತ್ತು ವಿಜಯಪುರದಲ್ಲಿ ಬಸವ ಜನ್ಮಭೂಮಿ, ವಿಜಯಪುರದಲ್ಲಿ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಇವತ್ತು ಸಹ ಅಕ್ಕ ಮಹಾದೇವಿ ಹೆಸರನ್ನು ಇಟ್ಟಂತವ್ರು, ನಿರ್ಧಾರ ಮಾಡಿ ಹೆಸರನ್ನು ಇಟ್ಟಂತವ್ರು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು.
ಅ ಸುರೇಶ್ ಸರ್.
ಇವತ್ತು ತಮ್ಮೆಲ್ಲರ ಒಂದು ಬೇಡಿಕೆ ಆಗಿತ್ತು, ಅಣ್ಣ ಬಸವಣ್ಣವರ ಅವರನ್ನ ಇವತ್ತು ಸಹ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿ ತಮ್ಮ ಮನವಿ ಪೂಜ್ಯರು ಎಲ್ಲರೂ ಕೂಡಿ ಹೋಗಿ ಅವ್ರನ್ನ ಭೇಟಿಯಾಗಿ ಕೊಟ್ಮೇಲೆ ಕೇವಲ ಒಂದು ವಾರದಲ್ಲಿ ಸಚಿವ ಸಂಪುಟದಲ್ಲಿ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಣ್ಣ ಬಸವಣ್ಣನವರು ಅಂತ ಘೋಷಣೆ ಮಾಡಿದಂತವ್ರು, ನಿರ್ಣಯ ತಗೊಂಡಂತವ್ರು ನಮ್ಮ ನಾಯಕರಾದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹೀಗೆ ಅನೇಕ ವಿಚಾರಗಳನ್ನ ಇವತ್ತು ಸಹ ನಮ್ಮ ಕೆಲಸವನ್ನ ನಮ್ಮ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇವತ್ತು ಬಹುಶಃ ಅವರಲ್ಲಿಂತ ಬಸವಣ್ಣವ್ರ ಬಗ್ಗೆ ಅವ್ರ ಮೇಲೆ ಇರುವಂತ ಗೌರವ, ಅವರ ತತ್ವ ಸಿದ್ಧಾಂತಗಳಲ್ಲಿ ಅವರಿರುವಂತ ನಂಬಿಕೆ, ಬದ್ಧತೆ ಬಹುಶಃ ಬೇರೆ ರಾಜಕಾರಣಿಗಳು ನಾವು ಇವತ್ತು ಸಹ ಅನೇಕ ಜನ ಲಿಂಗಾಯತ ರಾಜಕಾರಣಿಗಳು ಅವರಲ್ಲಿ ಇವತ್ತು ಸಹ ನಾವು ಕಾಣೋದಿಲ್ಲ. ಅದನ್ನ ನಾವು ಸಿದ್ದರಾಮಯ್ಯ ಸಾಹೇಬರಲ್ಲಿ ಇವತ್ತು ಸಹ ಕಾಣ್ತೀವಿ. ಇವತ್ತು ನಾನು ಜಾಸ್ತಿ ಮಾತನಾಡಕ್ಕೆ ಹೋಗೋದಿಲ್ಲ, ಈಗ ಅವ್ರನ್ನ ಗೌರವಿಸಿ ಮುಖ್ಯಮಂತ್ರಿಗಳು ಮಾತನಾಡಿದವರು. ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು, ಬಸವಾದಿ ಶರಣರು ಎಲ್ಲ ಕಾಯಕ ವರ್ಗದ ಜನರನ್ನ ತೆಗೆದುಕೊಂಡು ಅನುಭವ ಮಂಟಪ, ಅಮ್ಮನವ್ರು ಹೇಳ್ತಾ ಇದ್ರು ವಿಶ್ವವಿದ್ಯಾಲಯ ಅಂತ ಹೇಳಿ. ಅನುಭವ ಮಂಟಪ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್, ಅದು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್. ಅಲ್ಲಿ ಕೂಡಿಕೊಂಡು ಅದನ್ನು ಸಹ ಎಲ್ಲಾ ಕಾಯಕ ವರ್ಗದ ಶರಣರನ್ನ ತೆಗೆದುಕೊಂಡು ಅಲ್ಲಮ ಪ್ರಭುಗಳ ಒಂದು ನೇತೃತ್ವದಲ್ಲಿ ಇವತ್ತು ಬಸವ ಧರ್ಮವನ್ನು ಹುಟ್ಟಿ ಹಾಕಿದರು. ಇವತ್ತು ವಚನ ಚಳವಳಿ ಆಡು ಭಾಷೆಯಲ್ಲಿ ಕನ್ನಡದ ವಚನಗಳನ್ನ ಉತ್ತರಿಸುವ ಮೂಲಕ ಜನಸಾಮಾನ್ಯರಿಗೆ ಇವತ್ತು ಸಹ ಈ ಬಸವ ಧರ್ಮದ ಜಾಗೃತಿಯನ್ನ ಉಂಟು ಮಾಡಕ್ಕೆ ಪ್ರಯತ್ನ ಮಾಡಿದ್ರು. ಹನ್ನೆರಡು ಶತಮಾನ ತಾವು ಊಹಿಸ್ಬೇಕು ಹೆಂಗಿತ್ತು ಅಂತೇಳಿ, ಬಹಳ ಕಷ್ಟಕರವಾದಂತ ಸಮುದಾಯ ಒಂದು ಸಮಯ ಅದು. ಆ ಸಂದರ್ಭದಲ್ಲಿ ಅಸ್ಪೃಶ್ಯತೆ ಹೋಗ್ಬೇಕು, ಅಸಮಾನತೆ ಹೋಗ್ಬೇಕು, ಸಮಾನತೆ ಬರಬೇಕು, ಮೂಢನಂಬಿಕೆಗಳು, ಅನಿಷ್ಟ ಪದ್ಧತಿಗಳು ಇವೆಲ್ಲವೂ ಕೂಡ ಹೋಗ್ಬೇಕು, ಒಂದು ಸುಂದರ ಸಮಾಜ ನಿರ್ಮಾಣ ಆಗ್ಬೇಕು, ಒಂದು ಸುಂದರ ನಾಡು ನಿರ್ಮಾಣ ಆಗಬೇಕು ಅಂತೇಳಿ ಬಸವ ಧರ್ಮವನ್ನ ಸ್ಥಾಪಿಸಿದಂತವ್ರು ಮಾದಾರ ಚೆನ್ನಯ್ಯ ಸ್ವಾಮೀಜಿ ಅವರು ಹೇಳಿದ್ರು. ಇವತ್ತು ಒಂದು ವೇಳೆ ಕಲ್ಯಾಣ ಕ್ರಾಂತಿ ಆಗಿ ಹೋಗ್ತಿದ್ರೆ, ಆಗದೆ ಹೋಗಿದ್ರೆ ಇವತ್ತು ನಾವು ಇಲ್ಲಿ ಇವತ್ತು ಮಾತನಾಡ್ತೀವಿ ಲಿಂಗಾಯತರು ಹದಿನೇಳು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಅಂತೇಳಿ. ಬಹುಶಃ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ ಇವತ್ತು ದಿವಸ ಎಲ್ಲರೂ ದಿವಸ ನಾವು ಬಸವ ಧರ್ಮದಲ್ಲಿ ಇರ್ತಿದ್ವಿ, ಲಿಂಗಾಯತ ಧರ್ಮದಲ್ಲಿ ಇರ್ತಿದ್ವಿ.
ಕಾರಣಾಂತರಗಳು ಇವತ್ತು ಸಹ ನಾವು ಛಿದ್ರವಾಗಿದ್ದು ಒಂಬತ್ನೂರು ವರ್ಷ ಇವತ್ತು ಸಹ ಕಳೆದಿದೆ. ಬಹಳಷ್ಟು ನೀರು ಇವತ್ತು ಸಹ ಹರಿದು ಹೋಗಿದೆ. ಇಂತಹ ಸಂದರ್ಭದಲ್ಲಿ ಮತ್ತೆ ಇವತ್ತು ದಿವಸ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದ ಮೂಲಕ ಎಲ್ಲಾ ಪರಮ ಪೂಜ್ಯ ಮಠದಾಧೀಶರು ಇವತ್ತು ಒಕ್ಕೂಟದಿಂದ ಬಸವ ಜಾಗೃತಿಯನ್ನು ಉಂಟು ಮಾಡಬೇಕು. ಮತ್ತೊಮ್ಮೆ ಈ ನಾಡು, ಈ ದೇಶ ಬಸವ ಭಾರತ ಆಗಬೇಕು, ಬಸವ ಸಂಸ್ಕೃತಿ ಹಾಕ್ಬೇಕು ಅಂತ ತಿಳ್ಕೊಂಡು ಇವತ್ತು ಸಹ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾನು ತಮ್ಮ ಅವ್ರ ಪೂಜ್ಯ ಶ್ರೀಗಳೆಲ್ಲರಿಗೂ ಕೂಡ ನಾವು ಅಭಿನಂದಿಸ್ತೇನೆ. ನಾವು ಯಾರ ವಿರೋಧನೂ ಕೂಡ ಇಲ್ಲ. ನಾವು ಮಾತನಾಡಾಗೆಲ್ಲ ಪರಮ ಪೂಜ್ಯ ಶ್ರೀಗಳು ನಾವೆಲ್ಲರೂ ಹೇಳಿದ್ರು ನಾವು ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಒಂದು ದಿವಸ ಹೋಗುವಂಥದ್ದು. ನಮ್ಮದೇನಿದೆ, ನಮ್ಮ ಲಿಂಗಾಯತ ಧರ್ಮ ಏನಿದೆ, ಬಸವ ಧರ್ಮ ಏನಿದೆ, ಅದನ್ನು ಪ್ರತಿಪಾದಿಸೋಣ. ಬೇರೆಯವ್ರನ್ನ ಟೀಕೆ ಮಾಡುವಂತದ್ದು ಯಾವುದನ್ನು ಕೂಡ ನಾವು ಹೋಗುದು ಬೇಡ. ನಮ್ಮದೇ ಬೇಕಾದಷ್ಟು ಸಕಾರಾತ್ಮಕ ನಮ್ಮಲ್ಲಿದೆ. ಬೇರೆಯವ್ರನ್ನ ಟೀಕೆ ಮಾಡುವಂತದ್ದು, ಇದು ಮಾಡುವಂತದ್ದು ಹೋಗುದು ಬೇಡ. ನಮ್ಮ ಧರ್ಮ ಇವತ್ತು ದಿವಸ ಪ್ರಸಾರ ಆಗಬೇಕು. ಇವತ್ತು ಬಸವಣ್ಣವರ ಏನು ಬಸವ ಧರ್ಮದೇ, ಕನ್ನಡ ಧರ್ಮದೇ, ಇದು ಜಾಗತಿಕ ಧರ್ಮ ಧರ್ಮ ಆಗಬೇಕು, ಬಸವ ಭಾರತ ಆಗಬೇಕು, ಬಸವ ಸಂಸ್ಕೃತಿ ಆಗಬೇಕು. ಆ ದಿಶೆಯಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನು ಮಾಡೋಣ ನಮ್ಮ ಸಂದರ್ಭದಲ್ಲಿ ಇವತ್ತು ಹೇಳಿ, ಇವತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ತಾವು ಗೌರವಿಸ್ತಾ ಇದ್ದೀರಿ. ಈಗಾಗಲೇ ಬಾಲ್ಕಿ ಅಪ್ಪಗೋಡು ಇವತ್ತು ಹೇಳಿದರೆ ವಚನ ವಿಶ್ವವಿದ್ಯಾಲಯ ನೂರಕ್ಕೂ ನೂರಷ್ಟು ನಮ್ಮ ಮುಖ್ಯಮಂತ್ರಿಗಳು ಆ ಕೆಲಸ ಎಲ್ಲವನ್ನ ನಮಗೆ ಮಾಡಿದ್ದಾರೆ, ಎಲ್ಲವನ್ನೂ ಅವರು ನಮಗೆ ಮಾಡಿದ್ದಾರೆ. ಇವತ್ತು ದಿವಸ ನಾವು ಅದನ್ನು ಕೂಡ ವಚನ ವಿಶ್ವವಿದ್ಯಾಲಯದ ಮುಖ್ಯಮಂತ್ರಿಗಳು ನಿರ್ಧಾರವನ್ನು ಕೈಕೊಳ್ತಾರೆ. ಈಗ ನಾವು ಅವರೆಲ್ಲವನ್ನ ಕೊಟ್ಟಿದ್ದಾರೆ, ನಮ್ಮದು ಒಂದು ಜವಾಬ್ದಾರಿ ಇದೆ, ನಾವು ಅವರಿಗೆ ಬಹಳಷ್ಟು ಕೊಡಬೇಕಾಗಿದೆ, ಅವರ ಋಣವನ್ನ ತೀರಿಸಬೇಕಾಗಿದೆ ಅನ್ನೋ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ. ಇವತ್ತು ಅನೇಕ ನಿರ್ಣಯಗಳನ್ನ ಕೂಡ ತಗೋತಾ ಇದೀವಿ. ಬಹಳ ಒಂದು ಒಳ್ಳೆಯ ನಿರ್ಣಯಗಳನ್ನ ಇವತ್ತು ಬೇರೆಯವ್ರನ್ನ ಟೀಕೆ ಮಾಡುವಂತದ್ದು, ಬೇರೆಯವ್ರು ಇದು ಮಾಡುವಂಥದ್ದು ಯಾವುದೂ ಕೂಡ ಆಗ್ಬಾರ್ದು. ನಾವೆಲ್ಲರೂ ಭಾರತೀಯರು ಇವತ್ತು ಸಹ ಭೌಗೋಳಿಕವಾಗಿ ನಾವೆಲ್ಲರೂ ಕೂಡ ಹಿಂದೂಗಳು. ಆದ್ರೆ ನಮ್ಮ ಲಿಂಗಾಯತ ಧರ್ಮ, ಬಸವ ಧರ್ಮ ಇದು ಯಾವ ರೀತಿ ಸಿಖ ಜೈನರು ಸಹ ಧರ್ಮ ಇದೆ, ಅದೇ ರೀತಿ ಇವತ್ತು ನಾವು ಒಂದು ಲಿಂಗಾಯತ ಧರ್ಮ. ಹೀಗಾಗಿ ಒಂದು ಸಕಾರಾತ್ಮಕವಾದಂತಹ ನಿರ್ಣಯಗಳನ್ನು ಕೂಡ ಅವರು ತಗೊಳ್ಕೊಂಡು ಹೋಗಿದ್ದಾರೆ. ಲಿಂಗಾಯತರಲ್ಲಿ ಬಹಳಷ್ಟು ಉಪಪಂಗಡಗಳಿದ್ದಾವೆ. ಜಾತಿ ರಹಿತ ಧರ್ಮ ಅಂತ ನಾವು ಹೇಳ್ತೀವಿ. ಆತ್ಮಾವಲೋಕನ ಮಾಡ್ಕೊಳ್ಳುವಂತ ಸಂದರ್ಭ ಬಂದಿದೆ, ಅದನ್ನ ಈಗ ನಾನು ಮಾತಾಡಕ್ ಹೋಗುದಿಲ್ಲ. ಆದ್ರೆ ನಮ್ಮಲ್ಲಿರುವಂತಹ ಸಣ್ಣ ಸಣ್ಣ ಸಮುದಾಯಗಳು, ಹಡಪದ ಇರ್ಬೋದು, ಕುಂಬಾರ ಇರ್ಬೋದು, ಕಂಬಿಗ ಇರ್ಬೋದು, ನೂರ ಎಂಟು ಸಣ್ಣ ಸಣ್ಣ ಸಮುದಾಯಗಳಿಗೆ ಅವ್ರಿಗೆ ನಾವು ಶಕ್ತಿಯನ್ನು ತುಂಬಬೇಕಾಗಿದೆ. ಅವ್ರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನಾವು ಶಕ್ತಿಯನ್ನು ತುಂಬಬೇಕಾಗಿದೆ. ಅವಾಗ ಬಸವಣ್ಣವರ ಅನುಭವ ಮಂಟಪ ಅದು ಯಶಸ್ವಿ ಆಗ್ತದೆ. ಅವಾಗ ವಚನ ವಿಶ್ವವಿದ್ಯಾಲಯ ಯಶಸ್ವಿ ಆಗ್ತದೆ, ಅರ್ಥಪೂರ್ಣವಾಗ್ತದೆ. ಸ್ಥಾವರ ಜೊತೆಗೆ ಜಂಗಮ.
ಇವತ್ತು ಆಗ್ತದೆ ಅನ್ನೋ ಮಾತನ್ನ ಇವತ್ತು ನಾನು ಹೇಳಿ, ಇವತ್ತು ಏನು ತಾವು ಮಠಾಧಿಪತಿ ಒಕ್ಕೂಟಗಳು ಇವತ್ತು ಇದು ಮಾಡಿದಿರಿ. ಈ ಒಂದು ಇದಕ್ಕೆ ನಾನು ತಮ್ಮೆಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ, ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಅಭಿನಂದನೆಗಳು. ತಾವು ಬಸವಣ್ಣ ಪರವ ಪರವಾಗಿ ಅನೇಕ ಇದನ್ನ ನಮಗೆ ಕೊಟ್ಟಿದ್ದೀರಿ. ಬಸವಣ್ಣವರ ಫೋಟೋವನ್ನ ಸರ್ಕಾರಿ ಕಚೇರಿಯಲ್ಲಿ ಹಾಕ್ಸಾಕ ಕೊಟ್ಟಿದ್ದೀರಿ. ಅಕ್ಕ ಮಹಾದೇವಿ ಹೆಸರಲ್ಲಿ ಒಂದು ಹೆಸರಿಟ್ಟಿದ್ದೀರಿ. ಇವತ್ತು ನಾವು ಕೇಳಿದಾಗ ಸಾಂಸ್ಕೃತಿಕ ನಾಯಕ ಕರ್ನಾಟಕದ ಜನತೆ ತಾವು ವಿಚಾರ ಮಾಡದೆ ಒಂದೇ ವಾರದಲ್ಲಿ ಒಂದು ಕ್ಯಾಬಿನೆಟ್ ಅಲ್ಲಿ ನಿರ್ಧಾರ ತಗೊಂಡ್ರೆ ತಮಗೆ ಎಷ್ಟು ಅಭಿನಂದನೆ ಕೊಟ್ಟು ಕಡಿಮೆ ಅನ್ನುವ ಮಾತನ್ನ ಈ ಸಂದರ್ಭ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.